ಹಾಯ್ ಜನರೇ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೇ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಡೇ ಪಾರ್ಟ್ 2 ಅಂತ. ಸೊ ಏನೇನು ಮಾಡ್ತೀನಿ, 50 ಆಗಿದೆ. ಸೊ ಇವಾಗ ನಾನು ಎದ್ದಿದ್ದು ಲೇಟ್ ಆಗಿದೆ ಜನರೇ. ಸೊ ಇವಾಗ ನಾನು ಹಾಲು ಕುಡಿತಾ ಇದ್ದೀನಿ. ಇದರಲ್ಲಿ ಈ ಪೌಡರ್, ನ್ಯೂಟ್ರಿಷನ್ ಪೌಡರ್ನ ಸರಿಯಾಗಿ ಮಿಕ್ಸ್ ಮಾಡಿಲ್ಲ ಮಮ್ಮಿ. ಸೊ ಹಾಲು ಕುಡಿಬೇಕು. ಸೋನು, ಹಾಂ ಸೋನು, ಮೋನು ನೋಡಿ ಏನು ಜನರೇ, ಮೋನು ಮೋನು ನೋಡಿ, ಮೋನು ನೋಡಿ ಜನರೇ. ನಾನು ಎಲ್ಲ ತುಂಬ ಜನ ಕೇಳ್ತಾ ಇರ್ತೀರ ಯಾವ ಕ್ರೀಮ್ ನೀವು ಹಚ್ಕೊತೀರಾ ಅಂತ. ಸೊ ನನ್ನ ಫೇವ್ರೆಟ್ ಕ್ರೀಮ್ನ ನಾನು ಇವಾಗ ತೋರಿಸ್ತೀನಿ. ಇದೇ ಜನರೇ, ನಿವ್ಯಾ ಕ್ರೀಮು. ನಾನು ಬೆಳಿಗ್ಗೆ ಮತ್ತು ರಾತ್ರಿನ ಹಚ್ಕೊತೀನಿ. ಸೊ ಇದು ತುಂಬ ಚೆನ್ನಾಗಿರುತ್ತೆ. ಇದು ನನ್ನ ಫೇವ್ರೆಟ್ ಕೂಡ. ಎಷ್ಟು ಚೆನ್ನಾಗಿರುತ್ತೆ ಜನರೇ. ಈ ಜನರೇ, ನಮ್ಮ Chintu, good morning Chintu, good morning. ನೋಡಿ ನಮ್ಮ ಚಿಂಟು. ಹಾಯ್ ಜನರೇ, ನಾನು ಟೆಂಪಲ್ ನೋಡಿ, ದೇವಸ್ಥಾನ ನಾನು ಯಾವಾಗೂ ತೋರಿಸ್ತಾ ಇರ್ತೀನಿ. ಇದು ಟೆಂಪಲ್ಲು, ಓಕೆನಾ? ಸೊ ಇದು ಟೆಂಪಲ್ ಆದರೆ ಇಲ್ಲಿ ಸ್ವಲ್ಪ ಪ್ಲೇಸಸ್ ಇದೆ, ಓಕೆನಾ? ಇದು ಸ್ವಲ್ಪ ಪ್ಲೇಸಸ್ಸು, ಓಕೆನಾ? ಇದು ಟೆಂಪಲು. ಇದು ನಮ್ಮದು ಜಾಗ. ಇದು ಈ ಕಡೆ ಎಲ್ಲ ಆಚೆ ಹೋಗೋದು ಜಾಗ. ಸೊ ಇದು ಜಾಗ. ಸೊ ಇದು ತುಂಬ ಗಿಡಗಳೇನು ನಟ್ಟಿಲ್ಲ, ಸ್ವಲ್ಪ ಗಿಡಗಳಷ್ಟೇ ನಮ್ಮ ಮನೆ ಪಕ್ಕದಲ್ಲಿರೋದು. ಹೋದ್ರೆ ಏನೋ ಅಂತಾರೆ, ದೊಡ್ಡ ಮನೆ ಅಂತ ಏನೋ ಅಂತಾರೆ, ಐ ಮನೆ ಅಂತ ಹೇಳ್ತಾರೆ. ಇದು ಎಲ್ಲ ಪ್ರತಿಯೊಂದು ಕೊಡುವ ಅವ್ರ ಮನೇಲಿ ಇರುತ್ತೆ ಇದು. ಸೊ ಇದನ್ನ ದೊಡ್ಡ ಮನೆ ಅಂತ ಹೇಳ್ತಾರೆ, ಕರೀತಾರೆ. ಸೊ ಇಲ್ಲಿ ಬಂದು ಪೂಜೆ ಎಲ್ಲ ಮಾಡ್ತಾರೆ. ಪ್ರತಿಯೊಂದು ಹಬ್ಬ ಬಂದಾಗ ಇಲ್ಲಿ ಬಂದು ಪೂಜೆ ಮಾಡ್ತಾರೆ ಜನರೇ. ಸೊ ಇದು ದೇವ್ರು ನಮ್ಮದು, ನಮ್ಮ ಮನೆ ದೇವರು ಅಂತ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ಇವ್ರದ್ದು ಮನೆ ಒಳಗಡೆ ಅಟ್ಯಾಚ್ ರೂಮ್ಗಳು. ಇದು ನಮ್ಮ ಅಜ್ಜಿ ಇದ್ರು, ಇವಾಗ ನಮ್ಮ ಅಜ್ಜಿ ಇಲ್ಲ, ನಮ್ಮ ಅಜ್ಜಿದು ರೂಮು. ಸೊ ಅದು ಅವ್ರ ಮನೆ ಅಟ್ಯಾಚ್ ರೂಮು. ಸೊ ಫೈನಲಿ ಇದು ಹಟ್ಟ ಅಂತ ಹೇಳ್ತಾರಲ್ವ, ಸೊ ಅದು ಇಲ್ಲಿದೆ. ಫೈನಲಿ ಹಟ್ಟ ಅಂತ ಈ ಕಡೆ ಹಿಂಗಿಂದ ಹತ್ಬೇಕು, ಹಟ್ಟ ಅಂತ ಹೇಳ್ತಾರಲ್ಲ, ಫೈನಲಿ ಅದು ಇದೆ. ನೋಡಿ ಜನರೇ, ನನ್ನ ಫೋನಲ್ಲಿ ಫೇವ್ರೆಟ್ ವಾಲ್ಪೇಪರ್ ನಂದು ಎಷ್ಟು ಚೆನ್ನಾಗಿದೆ. ಮತ್ತು ಯಾವ್ಯಾವ ಫೋಟೋ ನಂದು ಫೇವ್ರೆಟ್ ಅಂತೇಳಿ ವಿಡಿಯೋ ಮಾಡಬೇಕಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಜನರೇ, ಓಕೆನಾ? ಇವಾಗ ಜನರೇ 7:49 ಆಗಿದೆ. ಸೊ ಈ ಟೈಮಲ್ಲಿ ನಾನು ನಾಷ್ಟಕ್ಕಿಂತ ಮುಂಚೆ ಈ ಔಷಧಿ ತಗೋಬೇಕಿದೆ. ಸೊ ಬನ್ನಿ ತಗೊಳ್ಳೋಣ.
ಖಾಲಿ ಆಗಿದೆ ಜನರೇ, ಖಾಲಿ ಮಾಡಿದ್ದೀನಿ. ಜನರೇ, ರೊಟ್ಟಿ ತಯಾರು ಮಾಡ್ತಾ ಇದ್ದಾರೆ. ಸೊ ಬಿಸಿ ಅನ್ನ ಹಾಕ್ಬಿಟ್ಟು ಅದು ರೊಟ್ಟಿದು ಅಕ್ಕಿ ಪೌಡರ್ ಅಂತ ಹೇಳ್ತಾರಲ್ಲ, ಅಕ್ಕಿ ಪೌಡರ್ ಹಾಕ್ಬಿಟ್ಟು ರೊಟ್ಟಿ ತಯಾರು ಮಾಡ್ತಾರೆ. ಸೊ ಇದು ಸಾರು ರೆಡಿ ಮಾಡಿದೆ, ಆದರೆ ಬಿಸಿಗಿಟ್ಟಿದ್ದಾರೆ. ನೋಡಿ ಜನರೇ, ಎಲ್ಲರ ಮನೆಯಲ್ಲಿ ರೊಟ್ಟಿ ಇರುತ್ತೆ. ಕೊಡವ ಅವರ ಮನೇಲಿ ಎಲ್ಲರ ಮನೇಲಿ ರೊಟ್ಟಿ ಫೇಮಸ್. ಸೊ ನಮ್ಮ ಮನೇಲಿ ಅಂತಿಲ್ಲ, ಎಲ್ಲರ ಮನೇಲಿ ರೊಟ್ಟಿನೇ. ಸೊ ರೊಟ್ಟಿ ತಿಂತಾ ಇದ್ರೆ ಚಂದ. ಸಾರು ಬಂದ್ಬಿಟ್ಟು ಚಿಕನ್ ಸಾರು, ಚಿಕನ್ ತಂದಿದ್ರು ನೆನ್ನೆ ಅಮ್ಮ. ಸೊ ಚಿಕನ್ ಸಾರು ಬಿಸಿಗೆ ಇಟ್ಟಿದ್ದಾರೆ ಅಷ್ಟೇ. ಜನರೇ, ನಾಷ್ಟ ಮಾಡೋಣ. ಸೊ ಇದು ರೊಟ್ಟಿ ಮತ್ತು ಇದು ಚಿಕನ್ ಸಾರು. ಬನ್ನಿ ನಾಷ್ಟ ಮಾಡೋಣ, ಓಕೆನಾ ಜನರೇ?